ಅದರಲ್ಲಿ ಒಂದಷ್ಟು ಹೆಸರುಗಳನ್ನ ಪಡ್ಕೋಬೇಕು ಅಂತಂತ ಸಿಕ್ಕಾಪಟ್ಟೆ ಹೋರಾಡ್ದು. ಕೆಲವೊಂದು ಕಡೆ ಸಿಕ್ತು, ಕೆಲವೊಂದು ಕಡೆ ರೆಕಗ್ನಿಷನ್ ಅದು ಸಿಕ್ಕಿಲ್ಲ. ಹಾಂ ಹಾಂ ಹಾಂ
Miller Dynamo, Brooke sheet, Brooke sheet, Miller Dynamo. ಅವಾಗ ಒಂದು ಸೈಕಲ್ 130 ಇತ್ತು. ನಾವು ಕಾಲೇಜ್ನಾಗ ಓದ್ಬೇಕಾದ್ರೆ ಈಸ್ಟರ್ನ್ ಸ್ಟಾರ್ ಅಂತ ಸೈಕಲ್.
ಹಾಂ.
ಸ್ಕೂಲ್ ಎಲ್ರಿಗೂ ಬೆಳಗಿನ ಶುಭೋದಯ. ಆ್ಯಕ್ಚುಲಿ ನಿನ್ನೆ ಮಠದಲ್ಲಿ ಸ್ಟೇ ಮಾಡಿದ್ನಲ್ಲ, ನೀವು ನೋಡ್ಬೋದು, ಇಲ್ಲೇ ಟೆಂಟ್ ಹಾಕಿದೆ ನೋಡಿ. ಮತ್ತು ಜಾಕಿ ಎಲ್ಲ ಪಕ್ಕದಲ್ಲೇ ಇಟ್ಕೊಂಡಿದ್ದೆ. ಫುಲ್ಲು ಗುಡ್ಡ, ಒಳ್ಳೆ ವಾತಾವರಣ ನೋಡಿ. ಬೆಳಗ್ಗೆನೆ ಟೈಮು ಒಂದು 7, 7:30 ಆಗಿದೆ. ಇವಾಗ ಇಲ್ಲಿಂದ ಎದ್ದು ರೆಫ್ರೆಶ್ ಆಗಿ ಮತ್ತೆ ಓಡಬೇಕು.
ಸ್ಕೋಟ್ ಲಗೇಜ್ ಎಲ್ಲ ಪ್ಯಾಕ್ ಮಾಡಬೇಕು ಅಂತಂತ ಹೇಳಿದ್ನಲ್ಲ, ಆ್ಯಕ್ಚುಲಿ ಇವಾಗ ಎದ್ದು ರೆಫ್ರೆಶ್ ಆಗಿ ಮಠದಲ್ಲಿ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಮತ್ತೆ ಪಂಚರ್ ಶಾಪ್ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಂದು ಹ್ಯಾಂಡ್ ಪಂಪ್ ಏನಿದೆಯಲ್ಲ ಅದು ವರ್ಕೇ ಆಗ್ತಿಲ್ಲ. ವರ್ಕ್ ಆಗ್ತಿಲ್ಲ ಅಂದರೆ ಇದಕ್ಕೆ ಸೆಟ್ ಆಗ್ತಿಲ್ಲ. ಸೊ ಇಲ್ಲಿ ಓಂಕಾರ ಅಂತಂತ ಇದ್ದಾರಂತೆ. ನಾನು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ನೀವು ನೋಡ್ಬೋದು, ನನ್ನ ಸುತ್ತಲೂ ಬರೀ ಕಾಡೆ. ಸೊ ಓಂಕಾರ ಅಂತಂತ ಒಬ್ರು ಪೂಜಾರಪ್ಪನವರು ಪಂಚರ್ ಕಿಟ್ಟೆಲ್ಲ ಮಡ್ಗವ್ರೆ ಅಂತಂತ ಹೇಳಿದ್ರು. ಸೊ ಅವ್ರ ಹತ್ರ ಜಾಕಿ ಅವ್ರನ್ನ ತಲ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ಪಂಚರ್ ಆಗ್ಬಿಟ್ಟಿದೆ.
ಮತ್ತು ರಾತ್ರಿ ಸಿಕ್ಕಿದ್ನಲ್ಲ ಹುಡುಗ, ಅವನ ಹೆಸರು ಓಂಕಾರಿ ಅಂತ.
ಹಾಂ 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 ಹಾಂ, ಅಲ್ಲಿಗೆ ಹೋಗ್ತಾ ಇದ್ದೀನಿ.
ಅವನ ಅಂಗಡಿ ಐತೆ, ಅಂಗಡಿ ಮನೆಗೆ ಹೋಗು. ಹಾಂ
ನಿಮ್ಮದು ತಿಂಡಿ ಮಾಡಿದ್ರಾ?
ಹಾಂ, ಇಲ್ಲಿ ಮಾಡಿಲ್ಲ.
ತಿಂಡಿ ಮಾಡಿದ್ರಾ? ಮಾಡಿಲ್ಲ.
ಮಠದಿಂದ ಹಾಲು ತಗೊಂಡು ಹೋಗ್ಬೇಕು.
ಹಾಂ ಹಾಂ ಹಾಂ,
ಮತ್ತೆ ಎಮ್ಮೆ ಇದ್ದಾವೆ ಅಲ್ಲ ಮರೆ, ನೀವು ಹೋಗ್ಬೇಕಾದ್ರೆ ಆದರೆ ಗತಿ ಏನು?
ಅದು ಕಿಟ್ಟಿತ್ತು, ಸೆಟ್ ಆಗ್ತಾಯಿಲ್ಲ ಅದು ಪಂಪ.
ಹಿಂದೆ ಸೈಕಲಿಗೆ ಇದೆ ಇಂಥ ಕಡೆ ಒಂದು ಲೆದರ್ ಬ್ಯಾಗ್ ಬರೋದು, ಒಂದು 9 ಇಂಚು 9 ಇಂಚು, ಅದ್ರಾಗೆ ಬಿಚ್ಚೋ ಸಾಮಾನ, ಆಮೇಲೆ ವಾಲ್ ಟ್ಯೂಬು, ಸೊಲ್ಯೂಷನ್ನು, ಆಮೇಲೆ ಪ್ಯಾಚ್ ರಬ್ಬರು ಎಲ್ಲ ಇರೋದು 50 ವರ್ಷದ ಹಿಂದೆ.
ಹಾಂ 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 ಹಾಂ
ಆಗ ಒಂದು ಅವಾಗ ಇಂಗ್ಲೆಂಡ್ ಸೈಕಲ್ಲು 120 ರೂಪಾಯಿ 130 ರೂಪಾಯಿ ಒಂದು ಇಂಗ್ಲೆಂಡ್ ಸೈಕಲ್ ಆವಾಗ ನಾನು ನಮ್ಮನೆಗಿತ್ತು.
ಹಾಂ ಹ್ಞೂ ಹಾಂ ಹಾಂ ಹಾಂ
Miller Dynamo, Brooke sheet, Brooke sheet, Miller Dynamo. ಅವಾಗ ಒಂದು ಸೈಕಲ್ 130 ಇತ್ತು. ನಾವು ಕಾಲೇಜ್ನಾಗ ಓದ್ಬೇಕಾದ್ರೆ ಈಸ್ಟರ್ನ್ ಸ್ಟಾರ್ ಅಂತ ಸೈಕಲ್ ಕಂಪ್ನಿ ಅದು.
ಹಾಂ ಹಾಂ
ಅದು 130 ರೂಪಾಯಿ ಒಂದು ಸೈಕಲ್ಲು, 60ನೇ ಇಸ್ವಿಯಾಗೆ, 58ನೇ ಇಸ್ವಿಯಾಗೆ ಅಷ್ಟು ಸೈಕಲ್ಗಳು.
ಹಾಂ ಹಾಂ.
ಇದು ಎಷ್ಟು ಒಂದು, ಇದು ಒಂದು 6-7 ಸಾವಿರನಾ?
ಜಾಸ್ತಿ ಬರುತ್ತೆ ಅಜ್ಜಾರೆ.
ಎಷ್ಟು ಅನುಕೂಲ ಐತಾ?
ಹಾಂ, ಅನುಕೂಲ ಐತೆ, ಅನುಕೂಲ ಐತೆ, ಚೆನ್ನಾಗಿದೆ ಅದು ಹ್ಯಾಂಡ್ ಪಂಪ್.
ಇದು ಗೇರ್ ಸೈಕಲ್ಲ, ಇದು ಸರಿ ಐತಾ ಗೇರು?
ಹಾಂ, ಗೇರ್ ಸೈಕಲ್ಲು. ಹಾಂ, ಗೇರ್ ಸರಿ ಐತೆ.
ಅದು ಸುಲಭ ಐತಲ್ಲ.
ಹಾಂ,
ಇದು ನನ್ನ ಫೋಟೋ ತೆಗಿತಾ ಇದೆಯಾ ಏನಿದು
ನನಗೆ ಒಂದು ಮೆಮೊರಿ. ಹಾಂ
ಅಲ್ಲ? ಮತ್ತೆ ಹಂಗೆ ಮೇಯ್ನ್ ರೋಡಿಗೆ ಹೋಗಿ ಆ ಬಲಕ್ಕೆ ಹೋಗು, ಅಲ್ಲೊಂದು RCC ಮನೆ ಐತೆ, ಅಲ್ಲಿ ಅವನ ಹೆಸರು ಓಂಕಾರಿ ಅಂತ ಹಾಕ್ತಾನೆ, ಹೋಗು.
ಹಾಂ ಹಾಂ, ಸರಿ. ಹಾಂ, ಸರಿ ಸರಿ ಅಜ್ಜ, ನೀವು ಜೋಪಾನ. ಹಾಂ, 86 ವರ್ಷ.
ನೋಡಿ, ನೀವು ಊಟ ಮಾಡಿದೆ ಇಲ್ಲಿ?
ಹಾಂ, ಮಾಡಿದೆ ಮಾಡಿದೆ. 86 ವರ್ಷದಲ್ಲಿ ಸೈಕಲ್ಲೇ ಪ್ರಯಾಣ ಮಾಡಿದೆ ಅಂದರೆ ಗ್ರೇಟ್ ನೀವು.
ಸರಿ ಹೋಗು.
ಸರಿ ಬರ್ತೀನಿ, ಬರಬೇಕಾದ್ರೆ ಸಿಗ್ತೀನಿ.
ನಿನಗೆ ಪ್ಯಾಚ್ ಹಾಕಕ್ಕೆ ಬರ್ತತಾ?
ಹಾಂ ಬರ್ತದೆ, ಬಟ್ ಅದು ಪಂಪ್.
ನನಗೂ ಬರ್ತದೆ.
ಹಾಂ ಹಾಂ
ನಾವೆಲ್ಲ ಭಾಳ ಪ್ಯಾಚ್ ಹಾಕಿ, ಅವಾಗ ಇನ್ನೂ ಕರೆಂಟ್ ಇದ್ದಿಲ್ಲ, ಲಾಟಿನ್ ಬೆಳಕಿನಾಗೆ ಪ್ಯಾಚ್ ಹಾಕ್ತಿದ್ದೆ ನಾನು,
ಹಾಂ ಹೌದೌದು.
ಕರೆಂಟ್ ಇದ್ದಿಲ್ಲ.
ಹಾಂ
ಆಯಲ್ ಮಾಡಿಕೊಂಡಿದ್ಯಾ? ಆಯಲ್ ಜ್ಞಾನ ಐತಾ?
ಹಾಂ ಇದೆ ಇದೆ ಇದೆ, ಅಲ್ಲಿ ಬ್ಯಾಗಲ್ಲಿದೆ, ಬ್ಯಾಗಲ್ಲಿದೆ.
ಎಲ್ಲೈತೆ? ನಿನ್ನ ಹತ್ರ ಐತಾ?
ಹಾಂ ಇದೆ.
ಹಾಂ ಸರಿ ಹೋಗ್ಬಾ.
ಸರಿ. ಹಾಂ
ಅಲ್ಲೋ ಅದು ಚೈನ್ ಆಯಲ್ ಸಾಲದಲ್ಲೋ
ಹಾಕ್ಬೇಕು, ಮತ್ತೆ ಹಾಕ್ಬೇಕು, ಇವಾಗ ಹೋಗಿ ಬಂದು ಹಾಕ್ತೀನಿ.
ಅಲ್ಲೋಡು, ನೀನು ದಿನ 60 ಕಿಲೋಮೀಟ್ರ್ ಹೊಡಿತಿ ಅಂತೀಯಲ್ಲ, ಚೈನ್ ಎಲ್ಲ ಪಾಲಿಶ್ ಆಗಿದೆ ನೋಡಿ, ಬೆಳ್ಳು ಕಾಣ್ತತೆ.
ಹಾಂ
ಅದಕ್ಕೆ ಚೈನಿ ಸಾಲ ಆಯಲ್ ಸಾಯಲ್ದು ಅದು ಹಾಕ್ಸ್ಕೊಂಬಂದು ಆಯಲ್ ಹಾಕ್ಕೊಂಡು ಎಲ್ಲಕ್ಕೂ ಆಯಲ್ ಮಾಡ್ಕ್ಯೋ ಹೋಗ್ಬಾ ಹೋಗ್ಬಾ.
ಹೌದೌದು. ಹಾಂ ಹಾಂ ಹ್ಞೂ ಸರಿ ಸರಿ ಸರಿ, ಓಕೆ. ಹಾಂ ಇವತ್ತಿನ ಡೇ ಸ್ಟಾರ್ಟಿಂಗೇ ಸಿಕ್ಕಾಪಟ್ಟೆ ಖರಾಬು, ಬಟ್ ಇದ್ರೂ ನಾವು ನೆಗೆಟಿವ್ ಆಗಿ ತಗೊಳ್ಳೋದು ಬೇಡ, ಪಾಸಿಟಿವ್ ಆಗಿ ತಗೊಳ್ಳೋಣ. ಆ್ಯಕ್ಚುಲಿ ಓಂಕಾರ ಅನ್ನೋರ ಬಳಿ ಹೋಗಿದ್ದೆ ನಾನು ಸೈಕಲ್ ಪಂಚರ್ ಹಾಕ್ಸೋಣ ಅಂತಂತ, ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಎಲ್ಲೋ ಹೊರಗಡೆ ಹೋಗ್ಬಿಟ್ಟವ್ರೆ. ಮತ್ತು ಇನ್ನೊಂದು ನಂದು ಹ್ಯಾಂಡ್ ಪಂಪ್ ಏನಿದೆಯಲ್ಲ ಅದು ಸೆಟ್ ಆಗ್ತಿಲ್ಲ. ಸೊ ಹಾಗಾಗಿ ಬೇರೆಯವ್ರನ್ನ ನಾವು ಡಿಪೆಂಡ್ ಮಾಡಿರೋ ಥರ ಒಂದು ಪರಿಸ್ಥಿತಿ. ಹ್ಯಾಂಡ್ ಪಂಪ್ ಏನಾದರೂ ಕೈ ಕೊಟ್ಟದೆ ಇದ್ದಿದ್ರೆ ಖಂಡಿತ ನಾನೇ ಪಂಚರೆಲ್ಲ ಹಾಕೊಳ್ತಿದ್ದೆ. ಒಂದು 2-3 ಸಲ ಪಂಚರ್ ಕೂಡ ನಾನೇ ಹಾಕಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಪರಿಸ್ಥಿತಿನೂ ಒಂದೇ ಥರ ಇರಲ್ಲ ಅಲ್ವಾ. ಎನಿವೇಸ್ ಕೋಟ್ ನಮಸ್ಕಾರ ನನ್ನವ್ರಿಗೆ, welcome back to our channel KA10. ಎಲ್ಲರೂ ಹೇಗಿದ್ರೆ ಚೆನ್ನಾಗಿದೆ ಅನ್ಕೊಳ್ತೀನಿ. All over Karnataka cycling with plantation 176ನೇ ದಿನ. ಸೊ ಇವತ್ತಿನ ಪಯಣ ಶಿಕಾರಿಪುರದ ಕಡೆಗೆ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬಂದಿದೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಅಂತ ಎಲ್ರಿಗೂ ವೀಡಿಯೋ ಶೇರ್ ಮಾಡ್ತಾರೆ. ಟ್ರಾವೆಲಿಂಗ್ ಶುರು ಮಾಡೋಣ. ಸ್ಕೋಟ್ ಸೌಲಂಗ ಅಂತ ಒಂದು ಪ್ಲೇಸಿಗೆ ಬಂದು ರೀಚ್ ಆಗಿದ್ದೀನಿ. ಆ್ಯಕ್ಚುಲಿ ಇವಾಗ ಬೇಗನೆ cycling ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ಕೇಳಿ ನೋಡೋಣ, ಗೌರ್ಮೆಂಟ್ ಸ್ಕೂಲ್ ಯಾವುದಾದ್ರು ಇದ್ದರೆ ಇಲ್ಲ ಕಾಲೇಜ್ ಇದ್ದರೆ ಹೋಗಿ ಅವೇರ್ನೆಸ್ ಕೊಟ್ಬಿಟ್ಟು ಹೋಗೋಣ. ಅದಕ್ಕೂ ಮುಂಚೆ ಜಾಕಿಗೆ ಪಂಚರ್ ಹಾಕ್ಸ್ಬೇಕು. ಪಂಚರ್ ಆಗಿದೆಯೋ ಇಲ್ಲ ಏರ್ ಮಾತ್ರ ಹೋಗ್ತಿದೆಯೋ ಒಂದು ಗೊತ್ತಾಗ್ತಿಲ್ಲ. ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಕಾಲೇಜ್ ಬಿಟ್ಬಿಟ್ಟಿರ್ಬೇಕು ಅನ್ಕೊಳ್ತೀನಿ. ನೋಡೋಣ ಏನು ಮಾಡೋಕ್ಕಾಗುತ್ತೆ ಅಂತಂತ. ಫಸ್ಟ್ ಇವಾಗ ಪಂಚರ್ ಹಾಕ್ಸ್ಬೇಕು, ಕೇಳಿ ನೋಡ್ತೀನಿ ಇಲ್ಲಿ ಪಂಚರ್ ಶಾಪ್ ಎಲ್ಲಾದರೂ ಇದೆಯಂತ. ಆ್ಯಕ್ಚುಲಿ ಇದು ಸಿಟಿ ಅಲ್ಲ, ಜಸ್ಟ್ ಒಂದು ಕ್ರಾಸ್ ಅಷ್ಟೇ. ಅಣ್ಣ ಪಂಚರ್ ಶಾಪ್ ಎಲ್ಲಿದೆಯಣ್ಣ? ಆ ಕಡೆ ಹೋಗಿದ್ದೇನೆ, ಇಲ್ಲ ಸೈಕಲ್ ಇಲ್ಲ ಅಂತಂದ್ರು. ಯಾರು ಹಾಕಲ್ಲ? ಶಿಕಾರಿಪುರ ಯಾವ ಕಡೆನ ಇವಾಗ? ಈ ಕಡೆನಾ? ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಎಲ್ಲಿದೆಯಣ್ಣ? ಮುಂದೆ ಹೋಗ್ಬೇಕಾ? ಸರಿ ಓಕೆಣ್ಣ, thanks. ಹೌದಣ್ಣ.
ಅದ್ರಲ್ಲಿ ಬಸ್ ಸ್ಟ್ಯಾಂಡ್ ಅಂತ
ಕೆಲಸ ಮಾಡ್ರಿ, ಬಸ್ ಸ್ಟ್ಯಾಂಡ್ ಅಲ್ಲ ಲೀಸರ್ ರೂಮ್ ಐತಲ್ಲಿ, ಅಲ್ಲಿಂದ ಒಳಗೆ ಹೋಗ್ರಿ.
ಹಾಂ ಹಾಂ ಹಾಂ
ದೊಡ್ಡ ಬಿಲ್ಡಿಂಗ್ ಪಕ್ಕ ಒಂದು ಮುನ್ನಣ್ಣ ಅಂತ ಕೇಳಿದ್ರೆ ಹೇಳ್ತಾರೆ, ಅವ್ರು ಹಾಕೊಡ್ತಾರೆ ಅಲ್ಲಿ.
ಹಾಂ ಮುಂದಣ್ಣ ಅಂದರೆ ಯಾವ ಕಡೆ ಹೋಗ್ಬೇಕು?
ಹಾಂ, ಮುನ್ನಣ್ಣ.
ಬಸ್ ಸ್ಟ್ಯಾಂಡಿಂದ ಒಳಗಡೆ ಹೋಗ್ಬೇಕಾ?
ಬಸ್ ಸ್ಟ್ಯಾಂಡ್ ಸೀದಾ ಬಸ್ ಸ್ಟ್ಯಾಂಡ್ ಒಳಗೆ ಹೋಗ್ರಿ, ಒಳಗೆ ಹೋಗಿ ರೈಟಿಗೆ ಕಟ್ಟಾಗ್ರಿ ಮರದ ಮಗ್ಲಾಗೆ.
ಓಕೆನಾ.
ಆ ದೊಡ್ಡ ಬಿಲ್ಡಿಂಗ್ ಐತೆ ಅಲ್ಲಿ, ಒಂದು ಪಾಲೇಕರ್ ಅಂತ ಪಕ್ಕಕ್ಕೆ ಐತೆ.
ಹಾಂ ಸರಿ ಅಣ್ಣ. ಅವ್ರ ಹೆಸರು ಮುಂಗಣ್ಣ ಅಂತನಾ?
ಮುನ್ನಣ್ಣ ಮುನ್ನಣ್ಣ.
ಮುಂದಣ್ಣ. ಓಕೆನಾ. ಓಕೆ ಸ್ಕೊಡ್ ಯಾರೋ ಮುಂದಣ್ಣ ಅಂತಂತ ಒಬ್ರು ಹೇಳವ್ರೆ, ಅಲ್ಲೋಗಿ ಕೇಳಿ ನೋಡೋಣ. ಆಮೇಲೆ ಸ್ಕೂಲ್ ಹೋಗಿ ಅವೇರ್ನೆಸ್ ಕೊಟ್ಟು ಆಮೇಲೆ ಶಿಕಾರಿಪುರದ ಕಡೆಗೆ ಹೋಗೋಣ.
ಕ್ವಾಟ್ಲೆ ಇವತ್ತು ಜಾಕಿಯಿಂದ ನಮಗೆ. ಸೌಳಂಗದಿಂದ ಒಂದು 5 ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಆ್ಯಕ್ಚುಲಿ ಸೌಳಂಗದಲ್ಲಿ ಸ್ಕೂಲ್ಗೆ ಹೋಗಿ ಅವೇರ್ನೆಸ್ ಎಲ್ಲ ಕೊಟ್ಟು ಮತ್ತು ಸೈಕಲ್ ಶಾಪ್ ನಾವು ತಡ್ಕಿದ್ವಲ್ವ ರೆಡಿ ಮಾಡಿಸ್ಲಿಕ್ಕೆ, ಸೌಳಂಗದಲ್ಲೂ ಪಂಚರ್ ಶಾಪ್ ಸಿಕ್ಕಲಿಲ್ಲ. ಮತ್ತು ಅದರಿಂದ ಮುಂದೆ ಚಿಕ್ಕಟ್ಟಿ ಅಂತ ಒಂದು ಪ್ಲೇಸ್ ಬಂತು, ಅಲ್ಲೂ ಕೂಡ ಸರ್ಚ್ ಮಾಡಿ ನೋಡಿದೆ, ಅಲ್ಲೂ ಸಹ ಪಂಚರ್ ಶಾಪ್ ಅನ್ನೋದಿಲ್ಲ. ನಮ್ಮ ಬ್ಯಾಡ್ ಟೈಮ್ ಅಂದ್ಕೊಳ್ತೀನಿ ಇವತ್ತು. ಆ್ಯಕ್ಚುಲಿ ಮಾರ್ನಿಂಗೇ ಸ್ವಲ್ಪ ಕಿರಿಕಿರಿ ಆಯಿತು, ಇನ್ನೂ ಕೂಡ ಪ್ರಾಬ್ಲಮ್ ಸರಿಯಾಗಲಿಲ್ಲ. ಪಂಚರ್ ಶಾಪ್ ಹುಡ್ಕೊಂಡೇ ಇದ್ದೀನಿ. cycling ಅಂತೂ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ ಇವತ್ತು. ಸ್ವಲ್ಪ ಹಾರ್ಡಾಗಿದೆ, ಬ್ಲೋ ಕಡಿಮೆ ಇದೆ. ಆ್ಯಕ್ಚುಲಿ ಮಾರ್ನಿಂಗ್ ಬ್ಲೋ ಮಾತ್ರ ಹೊಡ್ಕೊಂಡು ಟ್ರಾವೆಲ್ಸ್ ಶುರು ಮಾಡಿದ್ದು, ಮತ್ತು ಇವಾಗ ಸ್ವಲ್ಪ ಬ್ಲೋ ಕಡಿಮೆ ಆಗೋದ್ರಿಂದ travel ಮಾಡೋಕ್ಕಾಗ್ತಿಲ್ಲ. ಇನ್ನೊಂದು ಮಧ್ಯೆ ಬರಬೇಕಾದ್ರೆ ಸ್ಕಿಡ್ ಆಗಿ ಸ್ವಲ್ಪ ಬಿದ್ದೆ, ದೊಡ್ಡ ಪ್ರಮಾಣದಲ್ಲಿ ಏನೂ ಆಗಲಿಲ್ಲ. ಬಟ್ ಎಡದ ಕೈ ಮಾತ್ರ ಸ್ವಲ್ಪ ಉಳಿಕೊಬಿಟ್ಟಿದೆ ಅನ್ಕೊಳ್ತೀನಿ. ಬಿದ್ದ ತಕ್ಷಣ ಊರಿದ್ನಲ್ಲ, ಸ್ವಲ್ಪ ನೋವಿದೆ. ಇವತ್ತಿನ ಡೇ ಸಿಕ್ಕಾಪಟ್ಟೆ ಕ್ವಾಟ್ಲೆ ಹೋಗಿ ಸ್ಕೋಡ್ ನೋಡ್ಬೋದು. ಒಂದು ಕಡೆ ಫಾರೆಸ್ಟು, ಇನ್ನೊಂದು ಕಡೆ ಊರು. ಮತ್ತು ನಾನು ಹಿಂದ್ಗಡೆ ಬರಬೇಕಾದ್ರೆ ಒಂದು 3-4 ಕಿಲೋಮೀಟ್ರಿಗೆ ಬರೀ ಫಾರೆಸ್ಟ್ ಇತ್ತು. ವೆದರ್ ಮಾತ್ರ ಚಿಲ್ ಅಂತ ಇದೆ. ಆ ಚಿಲ್ ಅಂತ ಇರೋದಕ್ಕೂ ಮತ್ತು ರೋಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕ್ಲಿಯರ್ ಆ್ಯಂಡ್ ಕ್ಲೀನ್, ವೆಹಿಕಲ್ ಬರೋದು ರೇರು. ಸೊ ಇಂಥ ರೋಡಲ್ಲಿ ಇಷ್ಟವಾದ ಸಾಂಗ್ಗಳನ್ನ ಹಾಕೊಂಡು, ಏರ್ಫೋನ್ ಹಾಕೊಂಡು ಸ್ಪೀಡಾಗಿ ಅಂದರೆ ಜೋರಾಗಿ cycling ಮಾಡ್ಕೊತ ಇಷ್ಟವಾದ ಸಾಂಗ್ನ ಕಿರ್ಚಿ ಆಡ್ಕೊತ ಹೋಗ್ತಿದ್ರೆ ಅದ್ರ ಮಜಾನೇ ಬೇರೆ. ಮ್ಯಾಕ್ಸಿಮಮ್ ಮ್ಯೂಸಿಕ್ಗೆ ಅಡಿಕ್ಟರ್ಸ್ ಅಂತ ಸಿಕ್ಕಾಪಟ್ಟೆ ಪೀಪಲ್ಸ್ ಇರ್ತಾರೆ, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಅನ್ಕೊಳ್ತೀನಿ. ನನಗಂತೂ ಇಷ್ಟವಾದ ಸಾಂಗ್ನ ಏರ್ಫೋನಲ್ಲಿ ಹಾಕೊಂಡು ಫುಲ್ಲು ಸೌಂಡ್ ಇಟ್ಕೊಂಡು ಕಿರ್ಚ್ಕೊಂತ ಆ travel ನ ಸ್ಪೀಡಾಗಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಡ್ರಗ್ಗಲ್ಲೇ ಡ್ರಗ್ಗು ಅಂತ ಕೂಡ ಹೇಳ್ಬೋದು ಅದನ್ನು. ಹೆಂಗಿದೆ ನೋಡಿ, ಸುಮ್ಮನೆ ಹಂಗೆ ಒಂದು ಸೈಡ್ ಮಾತ್ರ ಫಾರೆಸ್ಟು, ಮಧ್ಯೆ ಊರು. ಒಂದು 500 ಮೀಟ್ರು ಫಾರೆಸ್ಟ್ ಇದ್ದರೆ ಒಂದು 300 ಮೀಟ್ರಿಗೆ ಊರು. ಸಖತ್ ಕ್ರೇಜ್ ಎಕ್ಸ್ಪೀರಿಯನ್ಸ್ ಈ ಕಡೆ ಮಾತ್ರ. ಅದು ಶಿವಮೊಗ್ಗ ಕಡೆ ಸೇಮ್ ಇರೋದೇ ಹಿಂಗೆ. ಕೆಲವೊಂದು ಸ್ಥಳಕ್ಕೆ ಹೋಗ್ಬೇಕಾದ್ರೆ ಅರ್ಧ ಕಾಡು, ಒಂದು 1/4% ಊರು, ಆ ಥರ. ತರಲಘಟ್ಟ ಅಂತಂತ ಒಂದು ಪ್ಲೇಸಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಯುವಕರು ನಿಂತ್ಕೊಂಡು ನೋಡ್ತಾವ್ರಲ್ಲಿ. ಮ್ಯಾಕ್ಸಿಮಮ್ ಅಡಿಕೆ ಕೆಲ್ಸಕ್ಕೆ ಮಾತ್ರ ಇಲ್ಲಿ ಜಾಸ್ತಿ ಹೋಗ್ತಕ್ಕಂಥದ್ದು ಯುವಕರು. ಅನ್ಎಜುಕೇಟೆಡ್ ಪೀಪಲ್ಸ್ ಎಲ್ಲ ಅಡಿಕೆ ಕೆಲಸ. ಹಾಗೆ ಓದ್ದವರು ನಿಯರೆಸ್ಟ್ ಇರ್ತಕ್ಕಂಥ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಇಲ್ಲಾಂತಂದರೆ ಬೇರೆ ಬೇರೆ ಕೆಲಸಗಳು ಮಾಡಿಕೊಂಡು ಆರಾಮಿರ್ತಾರೆ.
ಮ್ಯಾಕ್ಸಿಮಮ್ ಮನ್ಸನ್ಗೆ ನೆಮ್ಮದಿ ಅನ್ನೋದು ಇರಬೇಕು. ಸೊ ಮಲೆನಾಡಲ್ಲಿ ಮತ್ತು uttarkarnataka ದ ಭಾಗದಲ್ಲಿ ಇರ್ತಕ್ಕಂಥ 50 ಅಲ್ಲ 70% ಪೀಪಲ್ಸು ನೆಮ್ಮದಿಯಿಂದ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ, ನಮ್ಗಳನ್ನೆಲ್ಲ ಬಿಟ್ಟು. ಸ್ಕ್ವಾಡ್ ನಾನು ನೋಡಿದ್ರೆ ತಿಳ್ಕೊಂಡಿರ್ತೀರ ಅನ್ಕೊಳ್ತೀನಿ. ಆ್ಯಕ್ಚುಲಿ ಇವತ್ತು ಕಷ್ಟಪಟ್ಟು ತುಂಬ ಸ್ಲೋ ಆಗಿ cycling ಮಾಡಿದ್ದೀನಿ, ತುಳಿಯೋಕ್ಕೆ ಆಗ್ತಿಲ್ಲ. ಎಲ್ಲ ಕರೆಕ್ಟಾಗಿದೆ, ನಾನು ಕರೆಕ್ಟಾಗಿದ್ದೀನಿ, ಜಾಕಿ ಸ್ಪೇರ್ ಸ್ಪಾಟ್ ಎಲ್ಲ ಕರೆಕ್ಟಾಗಿದೆ, ಬಟ್ ಗಾಳಿ ಮಾತ್ರ ಇಲ್ಲ. ನೀವು ನೋಡ್ಬೋದು ಅಲ್ಲಿ ಹಿಂದ್ಗಡೆ ತುಳಿದು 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 ಕಾಲಲ್ಲೇ ಸಿಕ್ಸ್ ಪ್ಯಾಕ್ ಬಂದ್ಬಿಡೋ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ. ಏರ್ ಕಡಿಮೆ ಇದ್ದಾಗ ಮತ್ತೆ ಬೆಂಡು ವೀಲ್ ಬಿದ್ದಾಗ ನಾವು cycling ಮಾಡೋದಕ್ಕೂ ನಾರ್ಮಲ್ ಆಗಿ cycling ಮಾಡೋದಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ಇದು ಏನೋ ಒಂಥರ ಜಿಮ್ಮಲ್ಲಿ cycling ಅಲ್ಲಿ ಟೈಟ್ ಆಗಿ ಇಟ್ಬಿಟ್ಟು ನಾವು ಪೆಡಲಿಂಗ್ ಮಾಡ್ತೀವಿ ನೋಡಿ, ಆ ಥರ ಅನ್ನಿಸ್ತಾ ಇದೆ ನನಗೆ. ಆ್ಯಕ್ಚುಲಿ ನೀವು ಅಲ್ಲಿ ನೋಡ್ಬೋದು, ಯಾವುದೋ ಕಾಲೇಜು, ಸಿಕ್ಕಾಪಟ್ಟೆ ವರ್ಕೌಟ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ಸ್ಪೋರ್ಟ್ಸ್ ಪರ್ಸನ್ಸ್ ಅನ್ಕೊಳ್ತೀನಿ. ನಮಗೆಲ್ಲ ಯಾರು ಏನು ಹೇಳ್ಕೊಡ್ಲೇ ಇಲ್ಲ ಗುರು, ನಾವಾಗೆ ಎಲ್ಲನೂ ಕಲ್ತ್ಕೊಂಡು ಅದರಲ್ಲಿ ಒಂದಷ್ಟು ಹೆಸರುಗಳನ್ನ ಪಡ್ಕೋಬೇಕು ಅಂತಂತ ಸಿಕ್ಕಾಪಟ್ಟೆ ಹೋರಾಡ್ದು. ಕೆಲವೊಂದು ಕಡೆ ಸಿಕ್ತು, ಕೆಲವೊಂದು ಕಡೆ ರೆಕಗ್ನಿಷನ್ ಅದು ಸಿಕ್ಕಲಿಲ್ಲ. ಬಟ್ ಇವಾಗ ನಮಗೆ ಆಟ ಆಡೋ ವಯಸ್ಸೆಲ್ಲ ಹೋಗಿ ಲೈಫ್ ಲೀಡ್ ಮಾಡೋ ಒಂದು ವಯಸ್ಸಾಗಿದೆ. ರೆಸ್ಪಾನ್ಸಿಬಿಲಿಟೀಸ್, ಕಮಿಟ್ಮೆಂಟ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ. ಇದೊಂದು 6 ಮಂತ್ಸ್ cycling ಮಾಡಿಬಿಟ್ಟು ಮತ್ತೆ ಹಳೆ ಹಲ್ಲಲ್ಲಿ ಬೀಳಬೇಕು ಅಂದರೆ ಕೆಲಸ, ಬೇರೆ ಚಾನ್ಸೇ ಇಲ್ಲ. ಸ್ಕೋಡ್ ಆಲ್ವೇಸ್ ಜಾಕಿ ಜೊತೆ ಜಾಲಿಯಾಗಿ ರೈಡ್ ಮಾಡ್ಕೊಂಡು ಬರ್ತಿದ್ದೆ, ಬಟ್ ಇವತ್ತು ಜಾಲಿ ಅನ್ನೋದೇ ಇಲ್ಲ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ರೈಡ್ ಮಾಡ್ಕೊಂಡು ಬಂದಿದ್ದೀನಿ. ರೀಸನ್ ಏನಂತ ನಿಮಗೆ ಗೊತ್ತು, ಇಷ್ಟೊತ್ತು ತನಕ ಶೇರ್ ಮಾಡ್ಕೊಂಡಿದ್ದೆ. ಫೈನಲಿ ಶಿವಶರಣರ ನಾಡು ಅಂತ ಖ್ಯಾತಿಯಾಗಿರ್ತಕ್ಕಂಥ ಶಿಕಾರಿಪುರಕ್ಕೆ ಬಂದು ರೀಚ್ ಆಗಿದ್ದೀನಿ. ಇಲ್ಲಿ ಉಳ್ಕೊಳಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ಕೋಬೇಕು. ಇಲ್ಲಿ ಮಠ ಗಿಟ ಏನಾದರೂ ಇರೋ ಥರ ಕಾಣ್ತಾ ಇಲ್ಲ. ನೋಡೋಣ ಇವತ್ತು ಹೆಂಗಾಗುತ್ತೆ ಏನಾಗುತ್ತೆ ಅಂತಂತ. ಇಲ್ಲಿ ಸಿಗ್ನಲ್ ಅಂತೂ ಜಾರಿಗೆ ಬಂದಿಲ್ಲ ಇನ್ನು. ಅಲ್ಲಲ್ಲಿ ಕ್ರಾಸ್ ಹೊಡ್ಕೊಂಡು ಕಟ್ ಹೊಡ್ಕೊಂಡು ರೇಸರ್ ಥರ ನುಗ್ಗಾಡ್ಕೊಂಡು ಹೋಗ್ತಾ ಇದ್ದಾರೆ ಬೈಕರ್ಸು. ನೋಡಿ, ಶಿಕಾರಿಪುರ ಬಸ್ ನಿಲ್ದಾಣ ಮೈನ್ ಅನ್ಕೊಳ್ತೀನಿ ಇದು. ಪ್ರೀತಿ ಜಲತಾರೆ ನೀನು.
ಬರಿಗೈದೊರೆ ನಾನು. ಟೈಮ್ ಆ್ಯಕ್ಚುಲಿ 9 ಗಂಟೆ ಆಗಿದೆ, ಇನ್ನೂ ಕೂಡ ನಾನು ಸ್ಟೇ ಹುಡ್ಕೊಂಡಿಲ್ಲ. ರೀಸನ್ ಇದೆ, ಮತ್ತು ನೀವು ನೋಡ್ಬೋದು ಸ್ವಲ್ಪ ಮಳೆ ಬೇರೆ ಬಿತ್ತು ಇಲ್ಲಿ. ಆ್ಯಕ್ಚುಲಿ ನಾನು ಮಠ ಗಿಟ ಏನೂ ಪ್ರಿಪೇರ್ ಮಾಡಲಿಲ್ಲ ಇಲ್ಲಿ. ಹಾಗೆ ಒಂದು ಸ್ಕೂಲಲ್ಲಿ ಹೋಗಿ ಉಳ್ಕೊಳ್ಳೋಣ ಅಂತ ಕೇಳೋಕೆ ಹೋದೆ, ಪ್ರೈವೇಟ್ ಸ್ಕೂಲಲ್ಲಿ. ಅಲ್ಲಿ ಸ್ಕೂಲಲ್ಲಿ ಅವಕಾಶ ಮಾಡಿಕೊಡಲ್ಲ ಅಂತಂತ ಹೇಳಿದರು. It's okay fine ಅಂತಂತ ಬಂಕ್ಸಲ್ಲಿ ಅಪ್ರೋಚ್ ಮಾಡಿದೆ. ಬಂಕ್ಸಲ್ಲಿ ಕೂಡ ನನಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಬಿಡಲಿಲ್ಲ. ಬೇರೆ ಆಪ್ಷನ್ ಇಲ್ಲದೆ ನಾನು ಮತ್ತೆ ನಮ್ಮ ಗೌರ್ಮೆಂಟ್ ಅಫಿಷಿಯಲ್ಸ್ ಏನು ಉಳ್ಕೊಳ್ತಾರಲ್ಲ IB ಅಲ್ಲಿ ಹೋಗಿ ಕೇಳೋಣ, ಅಪ್ರೋಚ್ ಮಾಡೋಣ ಅಂದ್ಕೊಂಡು ಹೋದೆ. ಹೋಗಿ ಕೇಳಿದೆ, ಸ್ವಲ್ಪ ಅಲ್ಲಿ ಯಾರೋ ಆಫೀಸಿಯಲ್ಸ್ ಬಂದಿದ್ರೋದ್ರಿಂದ ಸ್ವಲ್ಪ ಇನ್ಚಾರ್ಜು ಸ್ವಲ್ಪ ಬಿಸಿಲಿದ್ರು. ಓಕೆ ಪರವಾಗಿಲ್ಲ ವೆಯ್ಟ್ ಮಾಡಿ ಅಂತಂತ ಹೇಳಿದ್ರು. ಅವರು ಸ್ಟಾರ್ಟಿಂಗಲ್ಲೇ ನನಗೆ ರೂಮ್ ಕೊಡಲ್ಲ ಅಂತಂತ ಏನಾದರೂ ಹೇಳ್ಬಿಟ್ಟಿದ್ರೆ ನಾವು ಇಲ್ಲಿ ತನಕ ಏನಾದರೂ ವ್ಯವಸ್ಥೆ ಮಾಡ್ಕೋಬೋದಿತ್ತು. ಬಟ್ ಅವರು ಒಂದು 6:30ಯಿಂದ ವೆಯ್ಟ್ ಮಾಡಿಸಿ ಇವಾಗ ಟೈಮ್ 9 ಗಂಟೆ ಆಗಿದೆ. ಇಲ್ಲಿ ತನಕ ರೆಸ್ಪಾನ್ಸ್ ಅನ್ನೋದನ್ನೇ ಮಾಡಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಇದ್ರ ಮಧ್ಯೆ ನಮಗೆ 2023ರಲ್ಲಿ ಏನೇನು ರೀತಿ ಪ್ರಾಬ್ಲಮ್ಸ್ ಬಂದಿತ್ತು ಮತ್ತು ಯಾವ್ಯಾವ ರೀತಿ ನಾವು ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದು ಅದೆಲ್ಲ ನಿಮ್ಗೆ ಗೊತ್ತಿರೋದೆ, ನಾನೇನು ಮತ್ತೆ ಹೇಳೋ ಥರ ಇಲ್ಲ. ಬಟ್ ಸೇಮ್ ಪರ್ಸನ್ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿದಾರೋ ಏನೋ ಒಂದು ಗೊತ್ತಾಗ್ತಿಲ್ಲ. ಬಟ್ ನಾನು ಈ ಥರ ರೂಮ್ ಅಪ್ರೋಚ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೇ ನೀವು ಆಲ್ ಓವರ್ ಕರ್ನಾಟಕ cycling ಮಾಡ್ತಿದ್ದೀರಲ್ವಾ, ನಿಮ್ಮ ಹೆಸರು ಸುರೇಶ್ ತಾನೆ, ಈ ರೀತಿ ಫೈಂಡ್ ಔಟ್ ಮಾಡ್ತಾವ್ರೆ. ಫೈಂಡ್ ಔಟ್ ಅಂತಂದರೆ ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಲ್ಲ, ಆ ಕೆಲಸನ ಇಟ್ಕೊಂಡು ಫೈಂಡ್ ಔಟ್ ಮಾಡ್ತಿಲ್ಲ, ಬೇರೆ ಯಾರು ಹೇಳಿ ಅದ್ರ ಮುಖಾಂತರ ನಾನು ಫೈಂಡ್ ಔಟ್ ಮಾಡ್ತಕ್ಕಂಥದ್ದು. ಮತ್ತು ತಪ್ಪಿಗೆ ಜೈಕರ ಹಾಕಿ ನಿಜಕ್ಕೆ ಸತ್ಕಾರ ಹಾಕೋ ಒಂದು ಪದ್ಧತಿ ನಮ್ಮಲ್ಲಿ ಬಂದ್ಬಿಟ್ಟಿದೆ. ನನಗೆ ಇಲ್ಲಿ ಬೇಜಾರಾಗ್ತಿಲ್ಲ ಮತ್ತು ಕೋಪ ಕೂಡ ಆಗ್ತಿಲ್ಲ. ಬಟ್ ಒಂದು ಕಡೆ ಏನು ಅನ್ನಿಸ್ತಿದೆ ಅಂತಂದರೆ, ನಾವು ಪ್ರಾಂಪ್ಟಾಗಿ ಇರೋದ್ರಿಂದ ಈ ಥರ ಪ್ರಾಬ್ಲಮ್ಸ್ ಬರ್ತಾ ಇದೆಯೋ ಇಲ್ಲ ನಾವು ಈ ಜನ್ರೇಷನಲ್ಲಿ ಇಷ್ಟು ಪ್ರಾಂಪ್ಟಾಗಿರೋದು ಈ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಾ ಇದೀವಿ ಒಂದು ಗೊತ್ತಾಗ್ತಿಲ್ಲ. ಎಷ್ಟೋ ನೋಡಿದ್ದೀನಿ ನನ್ನ ಫ್ರೆಂಡ್ ಸರ್ಕಲಲ್ಲಿ ಒಬ್ರಿಗೊಬ್ರು ಹೇಳಿ ನನ್ನ ಕೆಟ್ಟವನು ಮಾಡಿರ್ತಕ್ಕಂಥ ಸನ್ನಿವೇಶಗಳನ್ನು ಕಳೆದು ಬಂದಿದ್ದೀನಿ. ಬಟ್ ಥರ್ಡ್ ಪರ್ಸನ್ ಅದು ನಾನು ಅವನಿಗೆ ಹೆಲ್ಪ್ ಮಾಡಿ ಇವಾಗ ಅವನು ನನಗೆ ಗೂಟ ಇಟ್ಬಿಟ್ಟು ಹೋಗ್ತಕ್ಕಂಥದ್ದು ನಗ ಬರುತ್ತೆ ನನಗೆ. ಹೆಲ್ಪ್ ಅನ್ನೋ ಒಂದು ವಿಷಯಕ್ಕೆ ನಮ್ಗೆ ಹೋಗ್ಬಾರ್ದು ಯಾರಿಗೂ ಅಂತಂತ.
ಏನು ಮಾಡೋಕ್ಕಾಗಲ್ಲ, ಇವತ್ತು ಹೆಂಗೋ ಅಡ್ಜಸ್ಟ್ ಮಾಡಿ ನೋಡೋಣ. ಆದರೆ ರೂಮ್ ತಗೊಂಡು ಸ್ಟೇ ಮಾಡಿ. ಮತ್ತು ನಾಳೆ ಸಾಟರ್ಡೇ ಇರೋದ್ರಿಂದ ಸ್ಕೂಲ್ಸ್ ಕೂಡ ಇರಲ್ಲ ಅಂದ್ಕೊಳ್ತೀನಿ. ಇನ್ನೊಂದು ವಿಷಯ, ನಾನು ಟೆಂಟ್ ಹಾಕಿ ಉಳ್ಕೊಬೋದಿತ್ತು ಸ್ಕೂಲಲ್ಲೋ ಬೇರೆ ಎಲ್ಲ ಕಡೆ. ಮಳೆ ಬರೋ ಕಾರಣ ಇವತ್ತು ಟೆಂಟ್ ಕೂಡ ಪಿಚ್ ಮಾಡೋಕ್ಕೆ ಜಾಗ ಸಿಗಲಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಆ್ಯಕ್ಚುಲಿ cycling ಮಾಡೋದು ಲೇಟ್ ಆಗ್ತು ಅಂತಂತ. ಜಾಕಿಗೆ ಏನಾದರೂ ಪ್ರಾಬ್ಲಮ್ ಆಗಿಲ್ಲ ಅಂತಂದರೆ ನಾನು ಒಂದು ಒಳ್ಳೆ ಕಡೆ ಗ್ರಾಮದ ಕಡೆ ಹೋಗಿ ಟೆಂಟ್ ಪಿಚ್ ಮಾಡ್ಕೋತಿದ್ದೆ. ಹಿಂಗಿದೆ ಇವತ್ತಿನ ಪರಿಸ್ಥಿತಿ ನನಗೆ. ಸ್ಕೋಡ್ ಸಿಟಿ ಫುಲ್ಲು ಸುತ್ತ ಮುಗಿಸಿದ್ದೀನಿ. ಸಿಂಗಲ್ ರೂಮ್ಸ್ ಹುಡ್ಕೊಂಡು ಸಿಂಗಲ್ ರೂಮ್ಸೇ ಸಿಗ್ತಿಲ್ಲ. ನಾವು ಸಿಂಗಲ್ ರೂಮ್ಸ್ ಬಿಟ್ಟು ಡಬಲ್ ರೂಮ್ಸ್ ಹತ್ರ ಏನಾದ್ರು ತಗೊಂಡ್ರೆ, ನಾನೊಂದು ಕಡೆ ಸಿಂಗಲ್ ಇದ್ದೀನಿ, ಅದು ಬೇರೆ ಒಂದು ಪ್ರಾಬ್ಲಮ್ಮು. ಮತ್ತು ಡಬಲ್ ರೂಮ್ಗೆ 800 ಪ್ಲಸ್ ಹೇಳ್ತಾವ್ರೆ. ಸೊ ನಾವಿರೋ ಸಿಚುವೇಶನಲ್ಲಿ ಏನಿಲ್ಲ, 800 ಹಾಕ್ಬಿಡ್ಬೋದು, ಬಟ್ ನೆಸಸರಿ ಇಲ್ಲ. ಕಡಿಮೆ ಒಂದು 8ರಿಂದ 9 ಅವರ್ ಇರ್ತೀವಿ ಅಷ್ಟೇ. ಅದಕ್ಕೋಗಿ ಅಷ್ಟು ರೇಟ್ ಕೊಟ್ಕೊಂಡು ನಮಗೆ ಅದು ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ದುಡ್ಡಿಗೆ ಎಷ್ಟು ಬೆಲೆ ಇದೆ ಅನ್ನೋದನ್ನು ಒಂದೊಂದು ದಿನ ಡೇ ಬೈ ಡೇ ಕಳೀತಾ ಇದ್ದೀವಿ. ಸೊ ಅಷ್ಟು ರೇಟ್ ಕೊಟ್ಬಿಟ್ಟು ನಾನು ಸ್ಟೇ ಮಾಡ್ಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ. ನನಗಂತೂ 2024 5ನೇ ದಿನ ಈ ರೀತಿ ಒಂದು ದೊಡ್ಡ
ಇನ್ಸಿಡೆಂಟ್ ಅನ್ನೋದು.
ಇಲ್ಲ ವಿಧಿ ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ. ಬಟ್ ಯಾವುದೋ ಒಂದು ಕಡೆ ಹೇಳ್ತಾ ಇದೆ, ಯಾವನ್ ಹೆಂಗೋ ಹೋಗ್ಲಿ, ಇರೋ ತನಕ ಒಳ್ಳೆಯವರಾಗಿ ಒಳ್ಳೆ ವಿಷಯಗಳನ್ನ ಮಾಡಿ ಹೋಗೋಣ ಅಂತಂತ ಒಂದು 80% ಹೇಳಿದ್ರು ಒಂದು 20% ನಾವು ಚೇಂಜ್ ಆಗಬೇಕು, ಈ ಜಗತ್ತಿಗೆ ತಕ್ಕಂಗೆ ಚೇಂಜ್ ಆಗಬೇಕು, ಮತ್ತು ಸ್ವಾರ್ಥಿಗಳಾಗಿ ಇರೋ ಒಂದು ವಿಷಯನ ಕಲ್ತ್ಕೋಬೇಕು ಅಂತಂತ ಅನಿಸ್ತಾ ಇದೆ. ಹಿಂಗೆ ಬಿಟ್ಟರೆ ನಾನು ಬೇರೆ ಸಿಟಿಗೆ ಹೋಗ್ಬಿಡ್ತೀನಿ ಅನ್ಕೊಳ್ತೀನಿ. ಬಟ್ ನೋಡೋಣ. ಆ್ಯಕ್ಚುಲಿ ನನಗೆ ಟೆಂಟ್ ಹಾಕ್ಲಿಕ್ಕೆ ಬಿಟ್ಟರೆ ಸಾಕು, ಹೋಗಿ ಟೆಂಟ್ ಹಾಕೋಬೋದು. ಬಟ್ ಟೆಂಟ್ ಹಾಕ್ಲಿಕ್ಕೆ ಕೂಡ ಸ್ಥಳ ಸಿಗ್ತಾ ಇಲ್ಲ. ನೋಡ್ತೀನಿ, ಏನಾದರೂ ಮಾಡೋಣ. ಸ್ಕೋಡ್ ನಾನು ರೂಮ್ ಸರ್ಚ್ ಮಾಡ್ತಿದ್ನಲ್ಲ, ಆವಾಗ ಒಬ್ಬ ವ್ಯಕ್ತಿ ಸಿಕ್ಕಿದ್ರು. ಆ್ಯಕ್ಚುಲಿ ಅವ್ರ ನೇಮ್ ಕೂಡ ನಾನು ಕೇಳಲಿಲ್ಲ. ಒಂದು 3 ಜನ ನಿಂತಿದ್ದು ಫ್ರೆಂಡ್ಸು ಮಾತಾಡ್ತಾ. ಸೊ ಅವರು ನಾನು IBL ಏನು ಅಪ್ರೋಚ್ ಮಾಡಿದ್ವಲ್ಲ, ಅವ್ರಿಗೆ ಮತ್ತೆ ಕಾಲ್ ಮಾಡಿ ಹೇಳಿದ್ರು. ಮತ್ತು ಅವರು ನನಗೆ ಕಾಲ್ ಮಾಡಿ ಬನ್ನಿ ಬ್ರದರ್ ರೂಮ್ ಕೊಡ್ತೀನಿ ಅಂತಂತ ಹೇಳವ್ರೆ. ಈ ವಿಷಯನ ಫಸ್ಟೇ ಮಾಡಿದರೆ ನನಗೆ ತುಂಬಾ ಖುಷಿ ಅನ್ನಿಸ್ತಿತ್ತು. ಆ್ಯಕ್ಚುಲಿ ಮನ್ಸನ್ನ ಮನ್ಸು ಯಾಕೆ ನಂಬ್ತಾ ಇಲ್ಲ ಅದೊಂದು ಗೊತ್ತಾಗ್ತಾ ಇಲ್ಲ. ಅದು ನಿಜನೇ ಒಟ್ಟಿನಲ್ಲಿ ಟಕ್ ಅಂತ ನಾವು ಯಾರನ್ನು ನಂಬಾರ್ದು. ಎಷ್ಟೋ ಜನ ತಪ್ಪಾದ ರೀತಿಯಲ್ಲಿ ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸೊ ಏನು ನಮ್ಮ ಥರ ಪ್ರಾಂಪ್ಟಾಗಿ ಹಾನೆಸ್ಟಾಗಿರೋರು ಖಂಡಿತ ಸಫರ್ ಆಯ್ತೀವಿ. ಎನಿವೇ ಸ್ಕ್ವಾಡ್, ಇವತ್ತಿನ ಲಾಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತಂತ ನಂಬ್ತೀನಿ. ಹಾಗೆ ನಮ್ಮ ಇವತ್ತಿನ ಜರ್ನಿ ಹೆಂಗಿರುತ್ತೆ ಅಂತಂತ ನೀವೇ ನೋಡಿದ್ದೀರಾ. ಸಿಕ್ಕಾಪಟ್ಟೆ ಕೋಟ್ಲೆ, ಒಂದು ಕಡೆ ಜಾಕಿ ಕೋಟ್ಲೆ, ಇನ್ನೊಂದು ಕಡೆ ಸ್ಟೇಯಿಂಗ್ ಕೋಟ್ಲೆ. ಸೊ ಫೈನಲಿ ಮತ್ತೆ ಐಬಿಗೆ ಬಂದಿದ್ದೀನಿ. It's fine squad. Like ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್ ಫ್ಯಾಮಿಲಿ ಅಂತ ಎಲ್ರಿಗೂ ವೀಡಿಯೋ ಶೇರ್ ಮಾಡ್ತಾಯಿರಿ. ಮತ್ತು ನಾಳೆ ಹೊಸ ಲಾಗ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಜೈ ಕರ್ನಾಟಕ. ಮತ್ತೆ.